ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಕೋಗಿಲೆ ಕೂಗ್ತಾ ಇದೆ. ನಮ್ಮ ಕಡೆ ಎಲ್ಲ ಹಗ್ಲೊತ್ತಲ್ಲಿ ಈ ಥರ ಬಂದು ಮುಸ್ಸಂಜೆ ಟೈಮಲ್ಲೆಲ್ಲ ಕೋಗಿಲೆ ಕೂಗ್ತಾ ಇದ್ದರೆ ಮಳೆ ಬರುತ್ತೆ ಅಂತ ಅಂದ್ಕೊಳ್ಳೋದು. ಈ ಥರ ಮಾ ಕೋಗಿಲೆ ಕೂಗ್ತಾ ಇದ್ದರೆ ಕಾಣಿಸೋದೇ ಇಲ್ಲ ಮರದೊಳಗಡೆ ಎಲ್ಲಿದೆ ಅಂತ. ಮಾವಿನ ಅಯ್ಯೋ ಬೇವಿನ ಸೊಪ್ಪು ಬೇರೆ ಚಿಗುರುತ್ತಿದೆಯಲ್ವಾ, ಹಾಗಾಗಿ ಗೊತ್ತಾಗ್ತಾನೆ ಇಲ್ಲ ಎಲ್ಲಿದೆ ಕೋಗಿಲೆ ಅಂತ. ಅಲ್ಲಿದೆ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಕೋಗಿಲೆ ಕೂಗಿದ್ರೆ ಮಳೆ ಬರುತ್ತೆ ಅಂತ ಅಮ್ಮ ಹೇಳಿದ್ದು. ಎಲ್ಲಿದೆ? ಎಲ್ಲಿದೆ? ನಾವು ಈ ಬೇವಿನ ಮರನ ಓಂ ಶಕ್ತಿ ಮರ ಅಂತ ಪೂಜೆ ಮಾಡ್ತೀವಲ್ಲ, ಈ ಮರದೊಳಗಡೆ ಇದೆ, ಮೇಲ್ಗಡೆ. ಕೋಗಿಲೆನಾ ಅದು? ಕೋಗಿಲೆ ಏನೋ ರಿಷಿ, ಅದು ಕೋಗಿಲೆನೆ. ಕಾ ಏನೋ ಏನೋ ಏನು ಹೇಳ್ಬಿಟ್ಯೋ. ಕೋಗಿಲೆ ನೋಡಿ ನಮ್ಮ ಬೇವಿನ ಮರ. ತುಂಬ ಬಿಸಿಲಿದೆಯಲ್ಲ, ಬೆಳಗ್ಗೆ ಪೂಜೆ ಮಾಡಿದ್ದು ಹೂವು ಎಲ್ಲ ಬಿದ್ದೇ ಹೋಗಿದೆ. ಬೇವಿನ ಮರದಲ್ಲಿ ಕುತ್ಕೊಂಡು ಬಡ್ಕೋತಾ ಇದೆ ಕೋಗಿಲೆ. ಮಳೆ ಬರೋ ಮುನ್ಸೂಚನೆ ಇದು. ವಾಯ್ ನೋಡಿ, ನನ್ನ ತರಲೆ ಮಗ ನಾನು ನೋಡಿತಾ ಇದ್ದಾನೆ. ಕೋಗಿಲೆ ನೋಡಿಯಕ್ಕೆ ಹೋಗ್ತಿದ್ದಾನೆ, ಆಮೇಲೆ ಬಂದು ನನ್ಗೆ ಹೊಡಿತಾ ಇದ್ದಾನೆ. ಕಿಚ್ ಪಿಚ್ ಕಿಚ್ ಪಿಚಿ ಅಂತಿದೆ. ಸುತ್ತಮುತ್ತ ಎಲ್ಲ ಕೋಗಿಲೆಗಳು ಬಂದಿದೆ. ಇವತ್ತು ಮಳೆ ಬರ್ಬೋದು, ಹುಣ್ಣಿಮೆ ಅಲ್ವಾ, ಕಾಮನ ಹುಣ್ಣಿಮೆಯಲ್ಲಿ ಮಳೆ ಬರಬೇಕಲ್ವಾ, ಕಾಮದಹನ ಮಾಡಬೇಕಾದ್ರೆ ಅಂತ ಏನೋ ಇದೆಯಲ್ವಾ, ಹಾಗಾಗಿ ಏನೋ ಕೋಗಿಲೆ ಬಂದಿದೆ. ಮಳೆ ಬರುತ್ತಾ ಇಲ್ವಾ ಅಂತ ನೋಡಬೇಕು. ಮಳೆ ಬಂದರೆ ನಾನು ಸೇಮ್ ಅದು ವಿಡಿಯೋ ಮಾಡಿ ಕೋಗಿಲೆ ಕೂಗಿದ್ರೆ ಮಳೆ ಬಂತು ನೋಡಿ ಅಂತಲೇ ಹೇಳ್ತೀನಿ. ಎಲ್ಲೋಯ್ತು? ಬೇರೆ ಮರಕ್ಕೆ ಹಾರ್ಕೊಂಡು ಹೋಯ್ತು. ಮರದಿಂದ ಮರಕ್ಕೆ, ನಮ್ಮ ಮರದಿಂದ ಹೋಯ್ತು, ಬೇರೆ ಮರದಲ್ಲಿ ಇತ್ತು. ಇವನು ನೋಡಿ ಏನಾಡ್ತಾ ಇದ್ದಾನೆ, ತರಲೆ ಇವನು. ನಾವು ವೆಯ್ಟಿಂಗು ಅಣ್ಣ ಅದಕ್ಕೆಗೋಸ್ಕರ. ಅವ್ರು ಬಂದಿಲ್ಲ ಅಂದ್ಬಿಟ್ಟು ಹೊರ್ಗಡೆ ಬಂದ್ವಿ. ಗೇಟೆಲ್ಲ ಓಪನ್ ಮಾಡಿ ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿದ್ರೆ ಅವ್ರು ಇನ್ನೂ ಬಂದೇ ಇಲ್ಲ. ತೋರಿಸ್ತೀನಿ ರೀ ಇವಾಗ ಅವ್ರು ಬರೋದನ್ನ.
ಬಂದ್ರು
ಪ್ರೇಮ ಆಂಟಿ
ಬಂದ್ರು ಬಂದ್ರು ಕಾಯ್ಸು.
ಬಂದಿಲ್ಲ. ಇವನು ತರಲೆ ತರಲೆ ಹೇಳ್ತಾ ಇದ್ದಾನೆ.
ಇನ್ನೊಬ್ರು ಬಂದ್ರು ಅನ್ನ.
ಅವ್ರು ಯಾರೂ ಅಲ್ಲ, ಅವ್ರು ಬಂದೇ ಇಲ್ಲ. ನಾನು ನೋಡಿದ್ರೆ ಗೇಟ್ ತೆಗೆದ್ಬಿಟ್ಟು ನಿಂತಿದ್ದೀನಿ ಬರ್ತಾ ಇದ್ದಾರೆ ಅಂತ ಹೇಳೋದಕ್ಕೆ. ಕೋಗಿಲೇನು ಹೋಯ್ತು.
ಎಲ್ಲೆಲ್ಲೋ ಕೂಕ್ಕೊಳ್ತಾ ಇದ್ದಾವೆ, ಎಲ್ಲಿ ಅಂತ ಗೊತ್ತಿಲ್ಲ. ಬಂದರು ಬಂದರು ಇಲ್ಲ, ಯಾವುದೋ ಗಾಡಿ ಬಂದಿಲ್ಲ ಇನ್ನು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲಿ ಬರ್ತಾರೆ ಅಂತ. ಮನೆ ಮುಂದೆಗಡೆ ಬಾಳೆ ಗಿಡ ಇರಬಾರ್ದು ಅಂತಾರೆ, ನಿಜನಾ ಸುಳ್ಳ? ಬಾಳೆ ಗಿಡ ಲಕ್ಷ್ಮೀ ತಾನೇ, ಮನೆ ಮುಂದೆ ಯಾಕಿರಬಾರ್ದು? ನಮಗೂ ಯಾರೋ ತುಂಬ ಜನ ಈಗ ಹೇಳೋದು, ಯಾರೋ ಹೇಳಿದ್ರು ಮನೆ ಮುಂದೆ ಇಷ್ಟೊಂದು ಬಾಳೆ ಗಿಡ ಇದೆಯಲ್ಲ ತೆಗ್ಸಕ್ಕೆ ಹೇಳಿ ಅವ್ರನ್ನ, ಏಂತಕ್ಕೆ ಇಷ್ಟೊಂದು ಮನೆ ಮುಂದೆ ಇರಬಾರ್ದು, ಎದ್ದು ಬಂದ ತಕ್ಷಣ ನೋಡಬಾರ್ದು ಅಂತ. ಆದರೆ ಇದು ನಿಜನಾ ಸುಳ್ಳ ಗೊತ್ತಿಲ್ಲ ನನಗೆ. ನಾವು ಬೇರೆಯವ್ರ ಮನೆ ಹತ್ರ ಹೋಗಿ ನೀವು ಎಲ್ಲ ತೆಗೀರಿ ಅಂತ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ನಾವು ಸೈಲೆಂಟ್ ಆಗಿದ್ದೀವಿ. ನಿಮ್ಗೆ ಯಾರಿಗಾನ ಗೊತ್ತಿದ್ರೆ ಹೇಳಿ, ಮನೆ ಮುಂದೆ ಗಿಡ ಈ ಥರ ಇರ್ಬೋದಾ ಬಾಳೆ ಗಿಡ? ನಮ್ಮನೆ ಹೋಮ್ ಟೂರ್ ಮಾಡಬೇಕಾ ಬೇಡವಾ ಹೇಳಿ? ಫಸ್ಟೆಲ್ಲ ಕೇಳ್ತಿದ್ರಿ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ನಾನು ಮಾಡ್ತೀನಿ ಅಂತ ಹೇಳಿದ್ದೆ, ಅದೇ ಹೋಮ್ ಟೂರ್ ಮಾಡೋಕ್ಕಾಗೇ ಇಲ್ಲ. ಇವಾಗ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡಲಾ ಬೇಡವಾ ಹೇಳಿ ನೀವೇನೆ ಹೋಮ್ ಟೂರ್. ಹ್ಞೂ ಇನ್ನೂ ಬಂದಿಲ್ಲ ಅಣ್ಣಾತ್ಗೆ. ಎಲ್ಲೋ ರಿಷಿ, ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೋಗಿಲೆಗಳೇ ಹೊರ್ಟೋಯ್ತು. ಹಾಂ,
ನಿನ್ ವಾಯ್ಸ್ ಕೇಳಿ ಭಯ ಬಿದ್ದೋಗ್ಬಿಡು.
ಅಷ್ಟೊಂದು ಇದ್ರಾಗೈತ ನನ್ನ ವಾಯ್ಸು. ನೋಡಿ ಹೇಗೆ ಹೇಳ್ತಿದ್ದಾನೆ. ನಾನು ವೀಡಿಯೋ ಮಾಡೋಕ್ಕೆ ಬಂದೆ, ಕೋಗಿಲೆಗಳೆಲ್ಲ ಎಷ್ಟು ಚೆನ್ನಾಗಿ ಕೂಗ್ತೈತಲ್ಲ ಅಂತ ವೀಡಿಯೋ ಮಾಡೋಕ್ಕೆ ಬಂದರೆ ಎಲ್ಲ ಹೊರ್ಟೋಯ್ತು. ಹೊರ್ಟೋಯ್ತಲ್ಲೋ ಅಂತ ಕೇಳಿದ್ರೆ ನಿನ್ನ ವಾಯ್ಸ್ ಕೇಳಿ ಕೋಗಿಲೆನೇ ಹೊರ್ಟೋಯ್ತು ಅಂತ ಹೇಳ್ತಿದ್ದಾನೆ. ಅವಮಾನ ಅವಮಾನ ನನಗಿದು.
ಹಿಡ್ಕೊ ಕೈಲಿ, ಚೆನ್ನಾಗಿಲ್ಲ ಅನ್ಸುತ್ತೆ.
ಅಮ್ಮಮ್ಮನ ಸಿರಿ ನೋಡಿ, ವೀಳ್ಯದೆಲೆ ತೊಗೊಬಂದು ಕಳಶಕ್ಕೆ ಹಾಕೊಳ್ಳೋದಕ್ಕೆ ಕೊಡ್ತಾ ಇದ್ದಾರೆ.
ಅಣ್ಣ ಬಂದಿಲ್ಲ.
ಕಳಶಕ್ಕೆ ಎಲೆನೇ ಸಿಗಲ್ಲ ಇವಾಗ, ಎಲ್ಲ ಮರ ಒಡೆದು ಚಿಗುರುತಾ ಇದೆಯಲ್ವಾ, ಕಳಶಕ್ಕೆ ಎಲೆನೇ ಸಿಗಲ್ಲ.
ಹ್ಞೂ, ಸಾಕ.
ಹ್ಞೂ
ಎಷ್ಟು ಹೋಯ್ತವ ಆಗೈತೆ.
ಸುಮ್ಮನೆ ಒಣಗೋಗುತ್ತಲ್ಲ, ಅದಕ್ಕೆ ಯಾರಿಗಾನ ಕೊಡೋಣ ಅಂತ ಹಾಕೊಳ್ಳೋರ್ಗೆ.
ಹ್ಞೂ ಹ್ಞೂ ಕಾಕ್ ಮಡಿಕೊ ಹೋಗಿ, ಹಂಗೆ ತಗೊಂಡೋಗ್ಕೊ.
ಸರಿ ಬಾ ಬಾ.
ಇವನು ಇವ್ರ ಅತ್ತೆಗೆ ವೆಯ್ಟ್ ಮಾಡ್ಕೊಂಡು ಕೂತವನೆ, ಏನಾದರೂ ತಿನ್ನೋದಕ್ಕೆ ತರ್ತಾರೇನೋ ತಿನ್ನೋಣ ಅಂತ.
ನಾನು ಕಾರ್ ಒಳಗೆ ಹಾಕೋದು.
ಅಮ್ಮ ವಾಕ್ ಹೋಗ್ತಾ ಇದ್ದಾರೆ ಇಲ್ಲಿ ಲೇಔಟಲ್ಲಿ. ಇಲ್ಲೆಲ್ಲ ಸ್ವಲ್ಪ ಜನ ಆಂಟಿದಿರೆಲ್ಲ ಸೇರಿ ಗ್ರೂಪ್ ಮಾಡಿಕೊಂಡು ವಾಕ್ ಮಾಡ್ತಾರೆ. ಇವಾಗ ವೀಳ್ಯದೆಲೆ ಇತ್ತಲ್ಲ, ಅದನ್ನು ಕೊಡೋಕೆ ಹೋಗ್ತಾ ಇದ್ದಾರೆ ಯಾರಿಗೋ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ನಾಯಿ ಹತ್ತು ಮರಿ ಹಾಕಿತ್ತು. ನಾನು ಫಸ್ಟೇ ಒಂದು ವೀಡಿಯೋ ಮಾಡಿದ್ದೆ ಅಲ್ವಾ. ಎಲ್ಲಿದ್ದಾವೆ? ಎಲ್ಲೋ ಒಂದೂ ಇಲ್ಲ. ಎಲ್ಲೋದ್ವೋ ಎಲ್ಲ?
ಒಂದೂ ಇಲ್ಲ, ಎಲ್ಲೋ ಹೊರ್ಟೋಗಿದ್ದಾವೆ ಎಲ್ಲನೂ. ಅಲ್ಲಿದ್ದಾವೆ ಅವಲ್ಲ, ಇಲ್ಲಿ ಮರಿ ಇದ್ದು ಎಲ್ಲ ವೈಟ್ ಮರಿ ಒಂದೇ ಥರ ಇದ್ವಿ, ಎಲ್ಲೋ ಹೋಗೈತವೆ. ಇವ್ರು ಯಾರೋ ಇಲ್ಲಿ ಕಾಂಪೌಂಡ್ ಕಟ್ಟಿಸಿದ್ರು, ಪಕ್ಕದಲ್ಲಿ ನೋಡಿದ್ರೆ ಗುಂಡ್ ಪ ಸಂಪುಗೆ ಎಲ್ಲ ತೋರಿಸ್ಬಿಟ್ಟಿದ್ದಾರೆ, ಇನ್ನೂ ಕಟ್ಟಿಸಿಲ್ಲ. ನಾವು ಹೇಳ್ತಾನೇ ಇದ್ದೀವಿ ಮನೆ ಪಕ್ಕ ಈ ಥರ ಬಿಡಬಾರ್ದು, ಬಂದು ಕಟ್ರಿ ಅಂತ. ಮಾಡಿಲ್ಲ ಅವರು. ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ಫಸ್ಟ್ ಎಲ್ಲ ಅದು ಕಟ್ ಮಾಡಿಸ್ಬಿಟ್ಟಿದ್ವಿ, ಇವಾಗ ಚೆನ್ನಾಗಿ ಚಿಗುರ್ಕೊಂಡೈತೆ. ಬೇರೆ ಎಲ್ಲೋ ಕೋಗಿಲೆ ಕೂಕೋತಾ ಐತೆ, ಎಲ್ಲಿ ಅಂತ ಗೊತ್ತಿಲ್ಲ. ಒಟ್ನಾಗ ನಮ್ಮ ಮನೆಯಿಂದ ದೂರ ಹೋಗೈತೆ. ಏನ್ ಕಡ್ಡಿ?
ಕಾರ್ ಬಂದು ನಿಲ್ಸೋಣ.
ಓಹೋ ಹೋ ಹೋ, ಕಾರ್ ಬಂದಾಗ ನಿಲ್ಸಕ್ ಆ ಕಡ್ಡಿ ಹಿಡ್ಕೊಂಡವನೆ, ಇಲ್ಲಾಂದ್ರೆ ಕಾರ್ ನಿಂತ್ಕೊಳ್ಳೋದೇ ಇಲ್ಲ. ಬಂದಿಲ್ಲ ಇನ್ನು. ನಮ್ಮ ಕಾರ್ ಬಿಟ್ಟು ಎಲ್ಲ ಕಾರು ಬಂದು. ಫಸ್ಟ್ ಟೈಮ್ ನಾನು ರೋಡಲ್ಲಿ ನಿಂತ್ಕೊಂಡು ಈ ಥರ ವೀಡಿಯೋ ಮಾಡ್ಕೊಂಡು ನಿಂತಿದ್ದೀನಿ, ಇನ್ನೂ ಬಂದಿಲ್ಲ. ಮನೆಯಿಂದ ಕೂಕೋತೈತೆ ಕಣೋ ಕೋಗಿಲೆ ಇವಾಗ. ಮನೆ ಮುಂದೆಯಿಂದ ಬಂದರು ಅಣ್ಣ ಅತ್ತಿಗೆ, ನಮ್ಮದೇ ಕಾರ್. ಬರೋ ಸೈಡ್ಗೆ ಇಬ್ರು ರೌಂಡ್ಸ್ ಹೋಗಿದ್ರು. ಎಲ್ಲೋಗ್ತಾ ಇದೀಯಾ ಬಬ್ಬು ಅಂದ್ರೆ ರೌಂಡ್ ಹೋಗ್ತಾ ಇದ್ದೀವಿ ನಿಮ್ಮ ಅಣ್ಣ ನಾನು ಅಂತ ಅಂದ್ರು. ಏನ್ ತಗೊಂಬಂದ್ರು? ಏನು ತಂದಿಲ್ಲ, ಕಲ್ಲಂಗಡಿ ಹಣ್ಣು ತಂದಿರ್ಬೇಕು. ಜಾಲಿ ರೈಡ್ ಹೋಗಿದ್ರ ಬಬ್ಬು? ಬೈಕಲ್ಲಿ ಹೋಗ್ಬೇಕು ತಾನೇ.
ಹ್ಞೂ, ಇದಕ್ಕೆ ಹೋಗಿದ್ದಿದ್ದು ಲೊಕೇಶನ್ ಕಳ್ಸೋಕ್ಕೆ. ಅದೇ ಹೋಯ್ತದನ್ನ ಕಾಣ್ಸಕ್ಕ.
ಓಹೋ ಹೋ,
ಕಲ್ಲಂಗಡಿ ಹಣ್ಣಲ್ಲಿ ಇಟ್ಕೊಳ್ಳೋ.
ಏನೇನ್ ತಂದೆ ಬಾಬು?
ಕಲ್ಲಂಗಡಿ ಹಣ್ಣು.
ಆಮೇಲೆ ಹಾ ಹಾ ಹಾ, ಎಲ್ಲೋ ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ತಗೊಂಡು ಬಂದಿದ್ದಾರೆ ಲೊಕೇಶನ್ ಕಳ್ಸಕ್ಕೆ. ಇಬ್ರು ಹೋಗವ್ರೆ.
ಇಲ್ಲ ಅಕ್ಕ, ಮೆಟ್ರೋ ಸ್ಟೇಷನ್ ಅಲ್ಲಿ ಇದೀನಿ ಅಂತಲ್ಲ.
ಕರೆಂಟ್ ಹೊಟ್ಟೋಗಿದೆ. ಅಣ್ಣ ಬಂದ್ರಲ್ವಾ, ಅಣ್ಣ ಅತ್ತಿಗೆಗೆ ಟೀ ಕೊಡೋಣ ಅಂತ ಬಿಸಿ ಇಟ್ಟಿದ್ದೀನಿ. ಅವ್ರಿಗೆ ಟೀ ಕೊಟ್ಬಿಟ್ಟು ಅಷ್ಟ್ರಲ್ಲಿ ಕರೆಂಟ್ ಬರುತ್ತೋ ಏನೋ. ನಮ್ಮದು ಯು ಪಿ ಎಸ್ ಬೇರೆ ಹಾಳಾಗೋಗೈತೆ, ಆ ಯು ಪಿ ಎಸ್ ಬೇರೆ ಇಲ್ಲ. ಬಾ, ಈ ಬಿಸಿಲಲ್ಲಿ ಈ ಸೆಕೆಯಲ್ಲಿ ಫ್ಯಾನ್ ಇಲ್ಲ ಅಂದರೆ ಮನೆಯಲ್ಲಿ ಇರೋಕ್ಕಾಗಲ್ಲ. ಯು ಪಿ ಎಸ್ ಅಂತೂ ಬೇಕೇ ಬೇಕು. First U P S ready ಮಾಡಿಸ್ಬೇಕು. ಸಂಪುದು ಡೋರು ರೆಡಿ ಮಾಡ್ಸೋಕ್ಕೋಗಿ ಅವನು ಯಾವುದೋ ಮೋಟ್ರ್ ಆನ್ ಇದು ಮಾಡೋಕ್ಕೋಗಿ ಏನೇನೋ ಆಯಿತು. ನೋಡಿದ್ರೆ ಯು ಪಿ ಎಸ್ ಹೋಯಿತು. ಟೀ ರೆಡಿ, ನಮ್ಮ ಬೊಬ್ಬಕ್ಕೆ ಕೊಡೋದು.
ಕರೆಂಟ್ ಬಂದ್ಬಿಡ್ತು.
ಕರೆಂಟ್ ಇಲ್ಲ ಅಂದಿದ ತಕ್ಷಣ ಕರೆಂಟ್ ಬಂತು.
ಏನು ಲೊಕೇಶನ್ ನೋಡಿಲ್ಲ.
ಕರೆಂಟ್ ಬಂತು.
ಹ್ಞೂ.
ಇವನು ಕೂತವನೆ ತಬ್ಲ ಬರ್ಸ್ಕೊಂಡು.
ಇದು ಮೂವತ್ತು ರೂಪಾಯಿ ಕೆ ಜಿ.
ಬಬ್ಬುಗೆ Bread rusk.
ಕೆ ಜಿ ಮೂವತ್ತು ರೂಪಾಯಿ.
ಆಗಿದೆ.
ನಾವು ಹೋಗಿದ್ದು ಬಾಯಿ ನಿಂತೇ ಇಲ್ಲ.
ಏನ್ರಿ?
ಏನೇನು ತಿಂದೆ ಬಬ್ಬು?
ಎಳ್ನೀರು ಕೊಡ್ಸಿದ್ರಾ?
ಆ
ಅಲ್ಲಿಂದ ಮುಂದಕ್ಕೆ ಬಂದ್ನಾ, ಜೋಳ ಕೊಡ್ಸಿದ್ರಾ?
ಆ ಆ
ಅದು ಪಾಪ ಬಂದು ತಿರ್ಗಿ ವಾಪಸ್ ಹೋಗಿ ಜೋಳ ಕೊಡ್ಸಿದ್ರು.
ಆ ಆ
ನಿಂಗೆ ಇಷ್ಟ ಅಲ್ಲ ಜೋಳ?
ಆ ಜೋಳನ ಪಾಪ ಎಲ್ಲ ಸಪ್ಪೆ ಕೊಟ್ಟಿಸ್ಬಿಟ್ಟವ್ರೆ.
ಆ ಆ
ಅದು
ನೀನು ನಿಂಬೆಹಣ್ಣು ಉಚ್ಚೋದು ಚೆನ್ನಾಗಿ ಉಪ್ಪು ಖಾರ ಹಾಕ್ಬಿಟ್ಟು ನಿಂಬೆಹಣ್ಣು.
ಅದನ್ನೇ ಅದು ಚೆನ್ನಾಗಿರ್ಲಿಲ್ಲ
ಇಲ್ಲಿ ಮಹದೇಶ್ವರ ದೇವಸ್ಥಾನ ಸಿಗ್ತದೆ, ಅದು ಸಾಕಲಾಗಿರ್ಬೋದು.
ಅಷ್ಟೆ. ಒಂದೈದು
ಬಬ್ಬು ಅಲ್ಲಿ ನೋಡು, ಹಣೆ ಟೀ ಕೈ ತಗೊಂಡು ನಿನ್ ವೈಟ್ ಡ್ರೆಸ್ ಬೇರೆ ಒರ್ಸ್ಬಿಡ್ತು.
ಯಾಕ್ರಿ?
ಆಮೇಲೆ ಇನ್ನೇನು ತಿಂದೆ ಹೇಳ್ ಬಬ್ಬು ನೀನು?
ತಿನ್ನು ಅಂದರು.
ಐಸ್ ಕ್ರೀಮು ಲಾಸ್ಟಲ್ಲಿ.
ನನಗೇನು ತಿನ್ನೋಕೆ ಇಷ್ಟ ಆಗಲ್ಲ ಹೊರಗಡೆದು.
ನಮ್ಮ ಬಬ್ಬು ಕಲ್ಲಂಗಡಿ ಹಣ್ಣು ಕುಯ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಮಕ್ಕಳು ಬರೋ ಅಷ್ಟರಲ್ಲೆಲ್ಲ ಕಲ್ಲಂಗಡಿ ಹಣ್ಣು ಕಟ್ ಮಾಡೋದು. ಕಲ್ಲಂಗಡಿ ಹಣ್ಣು ಕಟ್. ಒಂದು ಸಾರಿ ಜ್ಯೂಸು, ಇನ್ನು ಬೇಸಿಗೆ ಅಲ್ವಾ, ಈ ಬೇಸಿಗೆಗೆ ಆದಷ್ಟು.
ಹೇಳ್ತೀನಿ ಅವ್ರಿಗೆ.
ಏನು ಹೇಳ್ತೀಯಾ? ಅಂಗಡಿಯವ್ರಿಗೆ ವಾಪಸ್ ಹೋಗಿ ಹೇಳೋಕ್ಕಾಯ್ತಾಯ್ತಾ?
ಬಾಡಿ
ಹ್ಞೂ, ಅರ್ಧ ಎತ್ತಿಟ್ಬಿಡು, ಫ್ರಿಜ್ಜಲ್ಲಿ ಇಟ್ಬಿಡೋಣ. ನಾಳೆ ತಿನ್ನೋದಕ್ಕೆ ಒನ್ ಅವರ್ ಮುಂಚೆ ಕಟ್ ಮಾಡಿಕೊಡೋಣ.
ಮಕ್ಕಳು ತಿನ್ಕೊಳ್ಳಿ.
ಜ್ಯೂಸ್ ಮಾಡಿದ್ರೆ ಚೆನ್ನಾಗಿರ್ತೈತೆ, ಆದರೆ ಇವಾಗ ಜ್ಯೂಸ್ ಬೇಡ.
ಇರು, ಟೇಸ್ಟ್ ನೋಡ್ತೀನಿ.
ಟೇಸ್ಟ್ ನೋಡ್ತಾರಂತೆ ಅದಕ್ಕೆ. ನೋಡಿ ನೋಡಿ,
ಹ್ಞೂ
ಸೂಪರಾ? ಸ್ವೀಟ್ ಇದೆಯಾ?
ಹ್ಞೂ
ಹಣ್ಣು ಫುಲ್ಲು ರೆಡ್ ಇದ್ದರೆ ಸ್ವೀಟ್ ಇರುತ್ತೆ. ಕೆಲವೊಂದು ಹ್ಞೂ
ಒಂದೊಂದರಲ್ಲೂ ಸಪ್ಪೆ ಇರ್ತದೆ ಒಂದೊಂದು ಹಣ್ಣು ಚೆನ್ನಾಗದೆ ರೀ.
ಕಲ್ಲಂಗಡಿ ಕಟ್ಟಿಂಗ್ ರೌಂಡ್ ರೌಂಡ್ ಕಟ್ ಮಾಡ್ತಾ ಇರೋದು. ಮಕ್ಕಳನ್ನು ಬರ್ತಾರಲ್ಲ ಅವ್ರು ಕೊಡೋಕ್ಕೆ. ಪ್ರೀತು ಅಂತೂ ಲೇಟು ಬರೋದು.
ಪ್ರೀತು ಬಂದಾಗ ಪ್ರೀತು ಕೊಯ್ಕೊಡೋಣ.
ಹ್ಞೂ ಭಾವನಮ್ಮ ಇವಾಗ ಬರುತ್ತೆ.
ಇವಾಗ ನಾವಿಬ್ರು ನಾವಿಬ್ರು ತಿನ್ಕೊಂಬಿಡೋಣ. ಸ್ಟಿಕ್ ಎತ್ಕೊಂಬರ್ಬೇಕಾಗಿತ್ತು.
ಮೇಲ್ಗಡೆ ರೂಮಲ್ಲಿ ಐತೆ, ಅವನು ನಮ್ಮ ರೂಮಲ್ಲಿ ಇಟ್ಟಿದ್ದಾನೆ. ಇವಾಗ ನಾನು ಅಲ್ಲಿ ಹೋಗ್ಬೇಕು. ಕಟ್ ಮಾಡು, ಹಾಗೆ ತಿನ್ಬಿಡೋಣ. ಮಕ್ಳಿಗೆ ಅವ್ನು ಬಂದಮೇಲೆ ಎತ್ಕೊಬರಕ್ಕೆ ಹೇಳೋಣ. ಆ ಸ್ಟಿಕ್ನು ತೊಗೊಂಡೋಗಿ ರೂಮಲ್ಲಿ ಇಟ್ಕೊಂಡವನೆ ಬುದ್ಧಿವಂತ.
ಹ್ಞೂ ಬಾ ಹೋಗೋಣ ಅಂತ. ಅದು ಸರಿಯಾಗಿ ಕೇಳಿಸ್ಲಿಲ್ಲ, ಏನು ನನ್ನ ಕರಿಯಲ್ವಲ್ಲ, ಏನು ಇವತ್ತು ಹಿಂಗೆ ಕರೀತದಲ್ಲ ಅಂದ್ಬಿಟ್ಟು ಪಾಪ ಏನು ಅಂತ ಕೇಳಲಿಲ್ಲ.
ಹ್ಞೂ
ಆಮೇಲೆ ಹಂಗೆ ಹೋದೆ.
ಹಾಯ್ ಹೇ ತೋರ್ಸು ಬಾಬು, ಅದು ತೋರ್ಸು ಬಾಬು, ನೀನು ಕಟ್ ಮಾಡಿ ಅದು ತೋರ್ಸು ಬಾಬು. ಚಕ್ರ ಇನ್ನೊಂದು ತೋರ್ಸು ಬಾಬು, ಇನ್ನೊಂದು ಸ್ವಲ್ಪ. ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ರೌಂಡ್. ಇಲ್ಲಿ ಕಲ್ಲಂಗಡಿ ಸಿಪ್ಪೆಲ್ಲೆಲ್ಲ ದೋಸೆ ಎಲ್ಲ ಮಾಡ್ತಾರೆ, ಆದರೆ ನಮ್ಮನೇಲಿ ಯಾರೂ ತಿನ್ನಲ್ವಲ್ಲ.
ಹ್ಞೂ
ಹೊಸ ರುಚಿ ಮಾಡ್ಬೋದು. ಹ್ಞೂ ಹ್ಞೂ ನಮ್ಮ ಮನೇಲಿ ಮಕ್ಕಳು ತಿನ್ನಲ್ಲ, ಸುಮ್ಮನೆ ಮಾಡಿದ್ರೆ ವೇಸ್ಟ್.
ಯಾರು ತಿಂತಾರೆ ಒಂದೊಂದೇನೋ. ಏ ಮಕ್ಕಳದೆಲ್ಲ ಇರಲಿ, ಸದ್ಯ ನಮ್ಮ ಋತಿಕ್ ಮಹಾರಾಜ್ ತಿನ್ಬೇಕಲ್ಲ ಪಾಪ.
ಅವನು ತಿನ್ನಲ್ಲ,
ಆರೋಗ್ಯಕ್ಕೆ ಒಳ್ಳೆ ತಿನ್ನಮ್ಮ ಅಂದರೆ ಹೆಣ್ಮಕ್ಳು ತಿಂತಾರೆ.
ಅವ್ನಿಗೆ ಯಾವುದು ಹೋಗಲ್ವಲ್ಲ, ಏನು ಮಾಡೋಣ. ಯಾರ್ದು ಫೋನ್ ರಿಂಗ್ ಆಯ್ತಾ ಇರೋದು? ನಿನ್ನ ಫೋನ್ ಇಲ್ಲೇ ಇದೆ.
ಸೀರಿಯಲ್ ನೋಡ್ತೀನಿ ಬಾ, ತಿನ್ನೋಣ ಸಾಕು.
ಅಯ್ಯೋ, ಅವ್ನು ಹೆಂಗೆ ಕೊಡೋಗು?
ಪ್ಲೇಟ್ ಎತ್ಕೊಂಬಂದಿಲ್ಲ ನೀನು, ಹಾಕ್ಕೊಡೋಣ ಅಂದರೆ.
ಹ್ಞೂ ಸಖತ್ ಸ್ವೀಟ್ ಐತೆ.
ಹ್ಞೂ ಚೆನ್ನಾಗಿದೆ.
ಹ್ಞೂ ಸೂಪರ್.
ಇಲ್ಲ ಅಣ್ಣ ಹೇಳಿದ್ರು,
ಎಲ್ಲಿ ತೊಗೊಂಡಿದ್ದು?
ಎಲ್ಲಿ ನೆಟ್ಕೆರೆ ಏನೋ ಮುಂದೆನೋ ಏನೋ
ಸೋಮನಹಳ್ಳಿಲ?
ಇದು ಮುಂದೆ ಬಂದ್ಬಿಟ್ಟಿದ್ವಿ ನೆಟ್ಕೆರೆ.
ಹ್ಞೂ ಕಲ್ಲಂಗಡಿ ಹಣ್ಣು, ಕಲ್ಲಂಗಡಿ ಹಣ್ಣು ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ತಿಂತಾಯಿದ್ದಿದ್ದು ಕಲ್ಲಂಗಡಿ ಹಣ್ಣು, ಇವಾಗೆಲ್ಲ ಕಡಿಮೆನೆ.
ಅವಾಗ ಇಷ್ಟು ಬಿಸಿಲು ಇಲ್ಲ ಅನಿಸ್ತದಲ್ಲ ಈಗೇನೆ ಅಮ್ಮ.
ಹ್ಞೂ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಪ್ಪ, ಸುಟ್ಟೋಗೋ ಥರ ಆಗ್ತಿರುತ್ತೆ ಮನೇಲಿದ್ರು. ನಮ್ಮ ಮನೆ ಹತ್ರ ಫುಲ್ಲು ನೋಡಿ ಖಾಲಿ ಜಾಗ, ಗಿಡ ಮರ ಎಲ್ಲ ಇದೆ. ಅದೇ ಸಿಕ್ಕಾಪಟ್ಟೆ ಸೆಕೆ, ಗಿಡಗಳು ಅಲ್ಲಾಡಲ್ಲ, ಗಾಳಿನೂ ಬೀಸಲ್ಲ, ಸಿಕ್ಕಾಪಟ್ಟೆ ಸೆಕೆ ಇಲ್ಲೂ. ಇನ್ನು ಸಿಟಿಗಳಲ್ಲಂತೂ ಮರಗಳೇ ಕಡಿಮೆ, ಹೇಗಿರ್ತಾರಪ್ಪ ಜನ. ಶಿವನೇ ಬಲ್ಲ.
ಇಲ್ಲೊಂದಿತ್ತಲ್ಲ ಸ್ಟಿಕ್ಕು,
ಹಣೆ ಹಂಗೆ ತಿನ್ನುತ್ತೇನೋ ಕೊಡು. ಫೋರ್ಕ್ ಕೊಟ್ಬಿಡ್ಲಾ?
ಚೆನ್ನಾಗಿದೆ.
ಫೋರ್ಕಲ್ಲಿ ಕೊಡು. ಹಣೆ ಹಿಂಗ ಇದು.
ಹ್ಞೂ ಸಾಕು, ಇದು ನಾವಿಬ್ಬರು ತಿನ್ನೋಣ.
ಹ್ಞೂ
ಅವ್ರು ಬರೋಷ್ಟರಲ್ಲಿ ಇನ್ನು ಅರ್ಧ
ಹ್ಞೂ ಅಣ್ಣನಿಗೆ ಇದು ಕಲ್ಲಂಗಡಿ. ಯಾರಿಗೆ? ಅಣ್ಣಗೆ. ಇವಾಗ ಬೇಡವಂತೆ, ನೈಟ್.
ತಿನ್ಕೊ ಹಿಂಗದ.
ಏನು ಹೊರ್ಗಡೆ ಬಂದಿತ್ತಾರ ತಂಪಾಗಲಿ ಅಂತ ಕೊಟ್ಟರೆ ನೈಟ್ ತಿಂತೀನಿ, ನನಗೆ ಬೇಡ ಇವಾಗ ಅಂದರು. ಅಣ್ಣ ಬಾಂಡ್ ನಾವೇ ತಿನ್ಕೋತೀವಿ. ಸೂಪರ್. ಅಂದರೆ ಇದಕ್ಕೆ ಪೆಪ್ಪರ್ ಪೌಡ್ರು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಮಕ್ಳಿಗೆ ಹಾಕ್ಕೊಡ್ಬೇಕು, ಹಾಕ್ಕೊಳ್ಳೋಣ.
ಇನ್ನು ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿದ್ದೆಲ್ಲ ಆದಮೇಲೆ ತಿಂದಿದ್ದೆಲ್ಲ ಆಯಿತು. ಆದಮೇಲೆ ಇನ್ನು ಪೂಜೆ ಮಾಡಬೇಕಲ್ಲ, ಮುಸ್ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆಗೆ ಅದಕ್ಕೆ ದೀಪ ಹಚ್ತೀನಿ ಅಂತ ಅಂದ್ಬಿಟ್ಟು, ಅಂದರೆ ಪೌರ್ಣಮಿ ಬೇರೆ ಇತ್ತಲ್ವ, ಹುಣ್ಣಿಮೆದು ಪೌರ್ಣಮಿ, ಅದಕ್ಕೋಸ್ಕರ ಹಾಗೆ ದೀಪ ಹಚ್ಚೋದಕ್ಕೆಲ್ಲ, ಅಂದರೆ ನಮ್ಮ ಮನೇಲಿ ಪೌರ್ಣಮಿ ಅಂತಲೇ ಅಲ್ಲ, ಎನಿ ಟೈಮ್ ಯಾವಾಗೂ ಮುಸ್ಸಂಜೆ ಟೈಮಲ್ಲಿ ಹೊರ್ಗಡೆನೂ ದೀಪ ಹಚ್ಕೊಂಡು ಬರ್ತೀವಿ ತುಳಸಿ ಕಟ್ಟೆ ಹತ್ರ ಮತ್ತು ಮನೆ ಬಾಗಿಲಲ್ಲಿ. ಅದು ತುಂಬಾ ಒಳ್ಳೆಯದಲ್ವ, ಬಾಗಿಲಲ್ಲಿ ಮತ್ತು ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಚೋದು. ಹಾಗಾಗಿ ನಾವು ಬೇವಿನ ಮರದ ಹತ್ರನೂ ಹಚ್ಚೋಣ ಅಂದ್ಕೊಂಡ್ವಿ, ಅದರಲ್ಲಿ ಸಿಕ್ಕಾಪಟ್ಟೆ ಗಾಳಿ, ಇಲ್ಲ ಹಚ್ಬಿಟ್ಟು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಆರೋಗುತ್ತೆ ಅಂತ ಹೇಳಿ ಬೇಡ, ಅದು ಬೇರೆ ಎಲ್ಲ ಗಿಡ ಎಲ್ಲ ಒಣಗೋಗೊಂಥರ ಇದೆಯಲ್ಲ, ಅಲ್ಲಿ ಏನಾದ್ರು ಕಿಡಿ ಬಿತ್ತು ಅಂದರೆ ಇನ್ನಲ್ಲೆಲ್ಲ ಬೆಂಕಿ ತಾಕುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹಚ್ಚಲ್ಲ. ತುಳಸಿ ಕಟ್ಟೆ ಹತ್ರ ಮತ್ತು ಮನೆ ಬಾಗಿಲಲ್ಲಿ ಅಷ್ಟೇ ದೀಪ ಹಚ್ಚೋದು. ಅಲ್ಲಿ ದೀಪ ಎಲ್ಲ ಹಚ್ಚಿ ಮತ್ತು ಎಲ್ಲ ರೆಡಿ ಮಾಡಬೇಕಾದ್ರೆ ಹೊರಗಡೆಯಿಂದ ಇನ್ನು ಬೇವಿನ ಮರ ಅದಕ್ಕೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ನಾನು ಹಾಗೆ ಕೈ ಮುಕ್ಕೊಂಡು ಬರ್ತಾಯಿದ್ದೆ. ಅಲ್ಲಿ ಕೈ ಮುಕ್ಕೊಂಬರ್ಬೇಕಾದ್ರೆ ನಮ್ಮ ಮನೆ ಹತ್ರ ಇರೋರೆ ಒಬ್ಬರು ಬೇವಿನ ಸೊಪ್ಪು ಬೇಕು ಅಂತ ಬಂದು ಕೇಳ್ತಾಯಿದ್ರು. ಇನ್ನು ಬೇಡ ಅನ್ನೋ ಹಾಗೂ ಇಲ್ಲ, ಅವರು ದೇವಸ್ಥಾನಕ್ಕೆ ಹುಣ್ಣಿಮೆ ಇದೆಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಪೂಜೆಗೇನೆ ಅಂತ ಅಂದ್ಬಿಟ್ಟು ಕಿತ್ಕೊಳ್ತಾಯಿದ್ರು, ದೇವಸ್ಥಾನಕ್ಕೆ ತೊಗೊಂಡು ಹೋಗಬೇಕು ಅಂತ ಹೇಳಿ. ಅಂದರೆ ಪಟ್ಲದಮ್ಮನ ದೇವಸ್ಥಾನ ಪೂಜಾರಿ ಪೂಜೆ ಮಾಡ್ತಾರೆ, ಬೊಗ್ಲುಗುಂಟಮ್ಮ ಮತ್ತು ಪಟ್ಲದಮ್ಮನ ದೇವಸ್ಥಾನಕ್ಕೆ, ಅದಕ್ಕೋಸ್ಕರ ಸರಿ ಅಂತ ಅಂದ್ಬಿಟ್ಟು ನಾನು ಹಾಗೆ ಹೊರಗಡೆ ಬಂದೆ, ಕಿತ್ಕೊಳ್ತಾ ಇದ್ದರು.
ಏನಕ್ಕೆ ಇವಾಗ ಬೇವಿನ ಸೊಪ್ಪು? ಹಾಂ, ಯಾರಿಗೆ? ಚೆನ್ನಾಗಿ ಹ್ಞೂ ಹೇಳಿ. ನಡಿ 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 ನಡಿ. ಸಂಜೆ ಹೊತ್ತಲ್ಲಿ ದೀಪ ಹಚ್ತಾ. ಹಾಂ, ಇಟ್ಟಿದ್ದೆ ನಾನು ಬೆಳಗ್ಗೆನೆ ಸಾಮಂತಿಗೆ ಹೂವು, ಬೆಳಗ್ಗೆ ಇಟ್ಟಿದ್ದವು ಅವು. ನೆನೆ ಗಣಗ್ಲು ಅಲ್ವಾ ಇಕ್ಕಿದ್ದಿದ್ದು ನೀನು.
ಬಿಸಿಲಿಗೆಲ್ಲ ಹೆಂಗ್ ಒಣಗೋಗಿರ್ತವೆ ನೋಡು.
ಹ್ಞೂ, ಬೆಳಿಗ್ಗೆ ಸಾಮಂತಿಗೆ ಹೂವು ಇಟ್ಟಿದ್ದೆ ನಾನು. ಮುಸ್ಸಂಜೆ ಬಾಗ್ಲಿಗೆ ದೀಪ ಹಚ್ಚಬೇಕು.
ಇನ್ನು ಪೂಜೆ ಎಲ್ಲ ಮುಗಿಸಿ, ಅಂದರೆ ಮುಸ್ಸಂಜೆ ಬಾಗಿಲಲ್ಲಿ ತುಳಸಿ ಕಟ್ಟೆಲೆಲ್ಲ ದೀಪ ಹಚ್ಚಿದ್ರೆ ಒಳ್ಳೇದಲ್ವ. ಹುಣ್ಣಿಮೆ ಬೇರೆ ಇವತ್ತು ಮಳೆ ಬರೋದು ಡೌಟೇ ಇತ್ತು ನಮಗೆ, ಮಳೆ ಬರೋ ಥರನೇ ಇರಲಿಲ್ಲ. ಅಮ್ಮ ಹೇಳ್ತಾಯಿದ್ರು ಕಮ್ಮನ ಮೇಲೆ ಮಳೆ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಬರ್ತಾಯಿತ್ತು. ಆದರೆ ಈ ಸತಿ ಏನೋ ಗೊತ್ತಿಲ್ಲ, ಅಕ್ಕಪಕ್ಕದೂರಲ್ಲೆಲ್ಲ ಮಳೆ ಬಂದೈತೆ, ನಮ್ಮೂರಲ್ಲಿ ಮಾತ್ರ ಮಳೆ ಬಂದಿಲ್ಲ, ಏನೋ ಅಂತಲೇ ಗೊತ್ತಿಲ್ಲ. ನಾ ಎಲ್ಲ ಪೂಜೆ ಎಲ್ಲ ಮುಗಿಸಿ ಇನ್ನು ಇನ್ನು ಅಡುಗೆ ಮಾಡಬೇಕಲ್ಲ, ಟೈಮ್ ಆಯ್ತಲ್ಲ ಮನೆಯಲ್ಲಿ ಅಂತ ಹೇಳಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಏನಾದರೂ ಮಾಡೋಣ ಅಂತ ಹೇಳಿ ದೀಪ ಎಲ್ಲ ಹಚ್ಚಿ ಇದೆಲ್ಲ ಆಯಿತು. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ.